ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಭೀಮಾ ಮೂವಿ ನೋಡ್ರಿ. ಈ ತರ ಕಂಟೆಂಟು ಕನ್ನಡದಲ್ಲಿ ಬಂದಿರೋದು ಮೊದಲನೇ ಸಲ. ಏನಿದು ಹಂಗೆ ಹಚ್ಚಾಗಿ ಹೊಡೆದವ್ರೆ ಪ್ರತಿಯೊಬ್ರು. Instagram, ಯೂಟ್ಯೂಬು, Twitter, ಮೋಜು ಯಾರ್ಯಾರು ಯೂಸ್ ಮಾಡ್ತಿರೋ ಎಲ್ಲಾರು ಈ ಕಂಟೆಂಟ್ನ ಮೇಲ್ ತನ್ನಿ, ಈ ಕಂಟೆಂಟ್ನ ವಿಡಿಯೋ ಮಾಡಿ. ದೇಶ ಉದ್ಧಾರ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಫ್ರೆಂಡ್ಸು ಯಾವ್ಯಾವ ದಾರಿ ತಪ್ತಾ ಇದ್ದಾರೆ, ಎಲ್ಲ ಏನೇನ್ ಆಗ್ತಾ ಇದ್ದಾರೆ, ಪ್ರತಿಯೊಬ್ರು ಚೇಂಜ್ ಮಾಡೋಣ. ನಮ್ಮ ತಂದೆ ತಾಯಿಗೆ ನಾವು ಒಂದ್ ಒಂದೊತ್ತು ಊಟ ಹಾಕೋಣ. ಆ, ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಈ ಮೆಸೇಜ್ ತಂದಿರೋದಕ್ಕೆ ದುನಿಯಾ ವಿಜಯ್ ಸರ್ಗೆ ಜೈ ಜೈ ಭೀಮಾ.
Thank you bro.
ತುಂಬಾ ಖುಷಿ ಆಗ್ತಿದೆ. ಮೇನ್ಲಿ ಫ್ಯಾಮಿಲಿ ಆಡಿಯನ್ಸ್, ನೀವು ಮೇನ್ ಆಗಿ ಬಂದು ಸಿನಿಮಾ ನೋಡಬೇಕು. ಈಗಿನ ಜನ್ರೇಷನ್ ಹುಡುಗರು ಏನೇನ್ ಮಾಡ್ತಿದ್ದಾರೆ, ಆಚೆಗಡೆ ಬಂದು ನೋಡಿದ್ರೆ ಏನೇನ್ ನಡೀತಿದೆ. ಮಕ್ಕಳು ಸಿಗರೇಟ್ ಸೇದೋದು, ಗಾಂಜಾ ಅನ್ನೋದು ಈಗ ಸಿಗರೇಟ್ ತರ ಆಗ್ಬಿಟ್ಟಿದೆ. ಈಗ
ಸುಮ್ನೆ ಈ ತರ ಗಲ್ಲಿ ಗಲ್ಲಿ ಸಿಗ್ತಾ ಇದೆ ಅಣ್ಣ ಗಾಂಜಾ.
ಎಲ್ಲೆಲ್ಲ ಸಿಗುತ್ತೆ.
ಅದಕ್ಕೆ ಕರೆಕ್ಟ್ ಆಗಿ ಮೆಸೇಜ್ ಹಾಕಿದ್ದಾರೆ ದುನಿಯಾನ ನಮ್ಗೆ.
ಈಗ ಒಂದು ಮೆಸೇಜ್ ಹೇಳಿದೀವಿ, ಈಗಿನ ಜನ್ರೇಷನ್ ಇದನ್ನ ಬಿಟ್ಬಿಡ್ಬೇಕು. Say no to drugs, drugs use ಮಾಡಿ.
ಅದ್ರಲ್ಲಿ ನಾವು ಅದ್ರಲ್ಲಿ ನಾವು ಒಂದು ಪಾರ್ಟ್ ಮಾಡಿದ್ದಕ್ಕೆ ನಮ್ಗೆ ಸ್ವಲ್ಪ ಖುಷಿ ಆಗ್ತದೆ.
ಒಂಥರ ಖುಷಿ ಆಗ್ತಿದೆ. ಮೇನ್ಲಿ ದುನಿಯಾ ವಿಜಯ್ ನನಗೆ thanks ಹೇಳ್ಬೇಕು. ನಮ್ಮ ಮಾಸ್ಟರ್ ಡೆನ್ನಿಸ್ ಲಾರೆಂಟ್ ಅವ್ರಿಗೆ ತುಂಬಾ ಖುಷಿ ಆಗ್ತಿದೆ. ಅವರಿಂದಾನೇ ನಾವೆಲ್ಲರೂ
ಎಲ್ಲಾರು ನಮ್ಮ ಮಾಸ್ಟರ್ ಡೆನ್ನಿಸ್ ಅಂತ ಡೆನ್ನಿಸ್ ಲಾರೆಂಟ್.
ನೈಂಟಿ ಪರ್ಸೆಂಟ್ ಆಫ್ ಹೊಸ ಆರ್ಟಿಸ್ಟ್ ಅವರಿಂದಾನೇ ಬಂದಿರೋದು. ಒಂಥರ ತುಂಬಾ ಖುಷಿ ಆಗ್ತಿದೆ. ಹೌದು ಸರ್, ಅವರು ಅವ್ರು ಈಗ ಅಂತ ಇಲ್ಲ, ಅವಾಗಿಂದಾನೇ ಹೊಸ ಆರ್ಟಿಸ್ಟ್ ಅಂದ್ರೆ ಅವ್ರಿಗೆ ತುಂಬಾ ಬೆಲೆ ಇದೆ.
ಹೌದು,
ಯಾರು ಬಂದ್ರು ನೀನ್ ಆಕ್ಟ್ ಮಾಡ್ತೀಯಾ, ಬಾರೋ ಆಕ್ಟ್ ಮಾಡೋ, ನಿನ್ಗೆ ನಿನ್ ಕೈಯಲ್ಲಿ ಎಷ್ಟಾಗುತ್ತೋ ಮಾಡೋ, ನೀನು ಒನ್ ಅವರ್ ಇಲ್ಲ ಮೂರ್ ಅವರ್ ಕೂಡ ಮಾಡೋ, ಆರಾಮಾಗಿ ಮಾಡೋ, ನೀನು ಪೀಸಾಗಿ ಮಾಡೋ, ನಾನು ಹೇಳ್ಕೊಡ್ತೀನಿ, ಆರಾಮಾಗಿ ಹೇಳ್ಕೊಡ್ತೀನಿ ಮಾಡೋ ಅಂತ ತುಂಬಾ ಸಪೋರ್ಟ್ ಮಾಡ್ತಾರೆ ಸರ್.
ರೋಲ್ ಕೊಡ್ತಾರೆ ಸರ್, ಮೇನ್ ರೋಲ್ ಕೊಡೋದಿಲ್ಲ. ಹೌದು.